ನೀವು ವೀಕ್ಷಕರೇ, ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಶ್ರೀ ರೇವಂತ ದೇವಸ್ಥಾನ ಬಾರ್ಕೂರು ನೋಡಿ, ಒಂದು ಅಪರೂಪದ ದೇವಸ್ಥಾನ. ಪ್ರತಿದಿನವೂ ಕೂಡ ಇಲ್ಲಿ ಪೂಜೆ ಜರುಗುತ್ತದೆ. ಶ್ರೀ ಮಂಜುನಾಥ ಭಟ್ರು ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ನಾನು ಅವರು ಪೂಜೆ ಮಾಡೋ ಸಮಯಕ್ಕೆ ಸರಿಯಾಗಿ ಬಂದಿದ್ದೇನೆ. ನೋಡೋಣ, ರೇವಂತ ದೇವರ ದರ್ಶನವನ್ನು ಮಾಡೋಣ. ಕುದುರೆ ಮೇಲೆ ಕುಳಿತಂಥ ದೇವರು ನೋಡಿ, ಹೋಗೋಣ ಬನ್ನಿ, ರೇವಂತ ದೇವರ ದರ್ಶನವನ್ನು ಮಾಡೋಣ.
ಓಮಾಗಮ.
ಭಯಂಕರ ಹಿಂದ್ಗಡೆಯಿಂದ ಪ್ರಭಾವಳಿ ಥರ ಜಿಗಿ ಜಿಗಿ ಅಂತಿತ್ತು ಲೈಟ್ ಇಲ್ಲಿ ಈ ವಿಡಿಯೋದಲ್ಲಿ ಕಾಮತ್ತಿಗೆ.
ಹೌದು, ಭಾರಿ ಬಿಗಿ.
ಆ ಬ್ಲೂ ಅಲ್ಲ,
ಹೌದು, ಎರಡು ಸರ್ಪ ಆಚೀಚೆ ಬದಿ ಕುದುರೆ ಮೇಲೆ ಕೂತದ್ದು.
ಎರಡು ಸರ್ಪ ಕುದುರೆ ಮೇಲೆ ಕೂತು ರೇವಂತ ಅಂದರೆ ಈ ಊರಿಗೆ ಇದು ಸುತ್ತಾಕ್ತಿದ್ರೆ ರಾತ್ರಿ ಎಲ್ಲ. ರೇವಂತ ಕಾಯುವಂಥ ದೇವರು,
ಹೌದೌದು, ಭಾರಿ ಬಿಗಿ. ಹೌದು
ಊರನ್ನ ಕಾಯುವ ದೇವರು ರೇವಂತ. ನೀವು ಪ್ರತಿದಿನ ಪೂಜೆ ಮಾಡ್ತಿರಲ್ಲ ಭಟ್ರೆ ಇಲ್ಲಿ?
ಹೌದಪ್ಪ, ನಿತ್ಯ ಈಗ ಇಲ್ಲಿ ಮುಕ್ತಾಯ ಆಯ್ತು ನಮ್ಮ ದಿನದ್ದು.
ನಿತ್ಯ. ಹೇಳಿ ಮುಗೀತು, ರೇವಂತದ ಮುಗೀತು. ಅಂದರೆ ಫಸ್ಟಿಗೆ ಮಹಾಲಿಂಗೇಶ್ವರ ದೇವರು, ಆನಂತರ ಮಹಾಗಣಪತಿಯನ್ನು, ಭುವನೇಶ್ವರ, ಸೂರ್ಯನಾರಾಯಣ, ಭುವನೇಶ್ವರಿ, ಗಣಪತಿ, ಹಾಂ ಹಾಂ ಹೋ ಹ್ಞೂ ರೇವಂತ ದಿನ ಪ್ರತಿದಿನ.
ಹೌದು, ಅಲ್ಲ ಭುವನೇಶ್ವರಿ, ಸೂರ್ಯನಾರಾಯಣ ಕಡೆ ಮಾ ಭುವನೇಶ್ವರಿ, ಕಡೆ ಗಣಪತಿ, ತುಳಸಿ, ನಾಗ, ಕುಮಾರಸ್ವಾಮಿ, ವರಸುತ್ತೇನ ಗಣಪತಿ, ರೇವಂತ. ಓಮಾಗಮಾರ್ಥಂ ದೇವಾನಾಂ ಗುರುವೇ
ರೇವಂತ ದೇವರ
ಧರ್ಮಾರ್ಥಕಾಮಮೋಕ್ಷ ಪುಣ್ಯಪ್ರದೋಷಾರ್ಥಸಿದ್ಧಿ ರೇವಂತ ಸ್ವಾಮಿ ಪ್ರೀತ್ಯರ್ಥಂ ಯಾನ ಅವಾನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ರೇವಂತ ಸ್ವಾಮಿ ಪ್ರಭೂತಸಿಂಹಾಸನಾಯ ಸರ್ವಶಕ್ತಿಮಯ ವೃದ್ಧಾಯ ನಮಃ. ಪೀಠಶಕ್ತಿಪೂಜಾಂ ಕರಿಷ್ಯೆ. ಓಂ ಹ್ರೀಂ ಪ್ರಭಾಯೇ ನಮಃ. ಓಂ ಹ್ರೀಂ ಪ್ರಭಾಯೇ ನಮಃ. ಓಂ ಹ್ರೀಂ ಪ್ರಭಾಯೇ ನಮಃ. ರೇವಂತಾಯ ಹೃದಯಾಯ ನಮಃ. ಮಹಾಶಾಸ್ತ್ರೇ ಸರಸೇ ಸ್ವಾಗೋತ್ರೆ ಶಿಖಾಯೈ ವಷಟ್ ಪ್ರಭವೇ ಕವಚಾಯಂ ದೀಪ್ತ್ರೆ ನೇತ್ರತ್ರಯಾಯ ಭೂಷಣಂ ಪ್ರಶಾಸ್ತ್ರಾಯ ಪ್ರಧ್ಯಾಂ ದಿಗ್ಧಾರಾರ ವಿಸಾರಕಂ ತರವರಾಂ ಸಿಂಹಾಸನಾಧ್ಯಾತ್ಮಿ ಊರ್ಧ್ವಸ್ತತ್ರ ಸುಪ್ರಪ್ತಕುಂಡಲಮಧೇ ಶಿಶ್ವಾಸಮೃದ್ಧೋರ್ಭಯಂ ನೀಲಕ್ಷೋಮವಸಂ ನವೀನಜಲಧಶ್ಯಾಮಂ ಪ್ರಭಾಸಕಸ್ಪಾರ್ವವಾರ್ಷಯುಗ ಸುರತ್ನಕರಾಕಲ್ಪಂ ಸ್ಮರೇಧಾಯಕಂ ರೇವಂತರ್ಷಿ ಗಾಯತ್ರೀಶ್ಚಂದಾತ್ಮಶಾಸ್ತಾದೇ ತಥಾ. ಓಂ ಧೂಂ ನಮಃ ಪರಾಯ ಭೋಕ್ತ್ರೆ. ಓಂ ಧೂಂ ನಮಃ ಪರಾಯ ಭೋಕ್ತ್ರೆ. ಓಂ ಧೂಂ ನಮಃ ಪರಾಯ ಭೋಕ್ತ್ರೆ. ಭೂತಾದಿಪಾಯ ವಿಘ್ನವಕ್ತ್ರಾಯ ಧೀಮಹಿ ತನ್ನಃ ಶಾಸ್ತಾ ಪ್ರಚೋದಯಾತ್. ಭೂತಾದಿಪಾಯ ವಿಘ್ನವಕ್ತ್ರಾಯ ಧೀಮಹಿ ತನ್ನಃ ಶಾಸ್ತಾ ಪ್ರಚೋದಯಾತ್. ಸ್ನಾನಾರ್ಥೆ ಆಪೋ ಹಿಷ್ಟಾಮಯೋ ಭವಸ್ತ ಊರ್ಧ್ವೇ ದಧಾತುಮೇರಣಾಯ ಚಕ್ಷಸೇ ಯೋಗಶ್ವಥೋ ರಸಸ್ಯ ವಾಜೇತೆ ಉಷಧೀರಿಭಮಾತ್ರಾ ತಸ್ಮಾತ್ ರಂಗಮಾಪೋ ಯಸ್ಯ ಅಕ್ಷಯಾಯ ಚಿಂತಂ ಆಪೋ ಜನೇತಾಚ ಗಂಧದ್ವಾರಾಂ ರಾಜರ್ಯಾಂತ್ಯಪುಷ್ಟಾಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ. ಗಂಧಂ ಸಮರ್ಪಯಾಮಿ. ಅರ್ಚತ ಪ್ರಾರ್ಚತ ಪ್ರಿಯಮೇಧಾಸೋರ್ಚತ ಅರ್ಚಂ ದರುದ್ರಘಾಹುತಪುರನ್ನ ಕೃಷ್ಣಮರ್ಚತ ಆಯನೆ ತೇ ಪ್ರಾಯಣೆ ದೂರ್ವಾರಂ ಪುಷ್ಪಿಣೀ ರದಾಶ್ಚ ಪುಂಡರೀಕಾಂತಸ್ಯ ಪುಷ್ಪಾಣಿ ಸಮರ್ಪಯಾಮಿ. ರೇವಂತಸ್ವಾಮೇ ನಮಃ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ ನೈವೇದ್ಯಾರ್ಥೆ. ರೇವಂತಸ್ವಾಮಿ ನೈವೇದ್ಯಂ ಸಮರ್ಪಯಾಮಿ. ಅಮೃತಂ ನಿವೇದಯಾಮಿ. ಮಂಗಳನೀರಾಜಂ ಸಿದ್ಧಾರಾಲವಿಧಾರಕಂ ಸರ್ವದಾಂ ಸಿಂಹಾಸನಾಧ್ಯಾಸಂ ಊರ್ಧ್ವಸ್ತತ್ರ ಸುವೃತ್ತಪೂರ್ವಪದೇ ವಿಶ್ವಾಸಮೃತೋರ್ಧಯಂ ನೀಲಕ್ಷೋಮವಸಂ ನವೀನಜಲಧಶ್ಯಾಮಂ ಪ್ರಭಾಸಕ್ತಸ್ಪಾಪಪಾರ್ಶ್ವಯೋಗಾಂ ಸುರತ್ನಕರಾಕಲ್ಪಂ ಸ್ಮರೇಧಾರಿಕಂ. ರೇವಂತಸ್ವಾಮಿಯೇ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ನಮಸ್ಕಾರಾಂ ಸಮರ್ಪಯಾಮಿ. ಸುನ್ನಾಗ್ಯಂ ಸಮರ್ಪಯಾಮಿ. ಬ್ರಹ್ಮಾರ್ಪಣಂ ಬ್ರಹ್ಮವೇ ಬ್ರಹ್ಮಾಗ್ನೌ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಅನೇನ ಪ್ರಾತಃ ಪೂಜಾ ಕರಣೇನ ಭಗವಾನ್ ಸರ್ವಾತ್ಮ ಶ್ರೀರೇವಂತಸ್ವಾಮಿ ಪ್ರೀಯತಾಂ ತತ್ಸದ ಬ್ರಹ್ಮಾರ್ಪಣಂ ಭವತು. ರೇವಂತಸ್ವಾಮಿ ನಮಃ. ರಾಜೋಪಚಾರ ಪೂಜಾಂ ರೇವಂತ. ಭಾರಿ ಒಳ್ಳೆ ವಿಗ್ರಹ ಮಾತ್ರ.
ಹೌದಲ್ಲ, ಚಂದ ಇತ್ತು. ಸರ್ಪ ಅಲ್ಲ, ಎರಡು ಸೈಡ್ ಸರ್ಪ ಅಲ್ಲ, ನಾಗದೇವರು.
ಚಂದ ಹೈಟ್. ಹೌದು, ಹೈಟ್. ಹಾಂ,
ಇಲ್ಲಿ ಎರಡು ನಾಗ ಅಲ್ಲ, ಇಲ್ಲೊಂದು ನಾಗದೇವರು, ಇಲ್ಲೊಂದು ನಾಗದೇವರು.
ನಾಗ ಕುದುರೆ ಮೇಲೆ.
ಇಲ್ಲಿ ನೋಡಿ ಮೇಲೆ ಇದು ಅಲ್ಲ, ಇದು ಚಂದ ಇತ್ತು.
ಹೌದು
ಇದು ಕಡ್ ಕೈಯಲ್ಲಿ ಖಡ್ಗ ಏನೋ ಕಡೆ ಅಂದ್ರೆ ಊರನ್ನು ಕಾಯ್ಲಿಕ್ಕೆ ಹೊರಟದು ಅಲ್ಲ, ಯಾರು ದುಷ್ಟರು ಬಂದ್ರೆ ದುಷ್ಟ ನಿಗ್ರಹ ಮಾಡ್ಲಿಕ್ಕೆ.
ಹೌದು,
ಚಂದ ದೇವರು, ಚಂದ ಇತ್ತು ವಿಗ್ರಹ, ದೊಡ್ಡ ವಿಗ್ರಹ, ದೊಡ್ಡ ವಿಗ್ರಹ.
ತಲೆ ಮೇಲೆ ಕೂತದ್ದು ದೊಡ್ಡದು.
ವೀಕ್ಷಕರು ನೋಡಿ, ಕುದುರೆ ಮೇಲೆ ಕುಳಿತಂತ ರೇವಂತ ಅಂದ್ರೆ ಹಿಂದಿನ ಕಾಲದಲ್ಲಿ ಆ, ಊರನ್ನು ಕಾಯ್ತಿರುವಂತ ದೇವರು ರೇವಂತ ದೇವರು. ನಾನು ಕೆಲವರಿಗೆಲ್ಲ ಶಬ್ದ ಕೇಳ್ತಿದ್ದೆ ಹಿಂದಿನ ತುಂಬಾ ಬಹಳ ವರ್ಷಗಳ ಹಿಂದೆ ಕುದುರೆ ಓಡುವಂತ ಶಬ್ದ ಕೆಲವರಿಗೆಲ್ಲ ಕೇಳಿದ್ದಿದ್ದೆ ಅಲ್ಲ ಭಟ್ರು, ತುಂಬಾ ಜನ ಹೇಳಿದ್ರು. ತುಂಬಾ ಜನ ರಾತ್ರಿ ಬೆಳಗಿನ ಜಾವ ಟೈಮಿಗೆ, ರಾತ್ರಿ ಟೈಮಿಗೆ, ಮಧ್ಯರಾತ್ರಿಯಲ್ಲಿ ಕುದುರೆ ಓಡುವಂತ ಶಬ್ದ ಕೇಳ್ತದೆ ಅಂತ ಹೇಳ್ತಿದ್ರು. ಇನ್ನು ನಮ್ಮ ಹಿಂದಿನ ಕಾಲದ ಅಜ್ಜಿಯ ಅಜ್ಜಿ ಎಲ್ಲ ಹೇಳ್ತಿದ್ರು. ಅಂತ ಒಂದು ಬಹಳ ಒಂದು ಕಾರಣಿಕದ ದೇವರು ರೇವಂತ. ದೇ ಊರನ್ನು ಕಾಯ್ತಿರ್ತಕ್ಕಂಥ ದೇವರು, ಬಾರ್ಕೂರ ಫುಲ್ ಅಂದ್ರೆ ಫುಲ್ ಸಂಸ್ಥಾನವನ್ನೇ ಕಾಯ್ತಿರುವಂತ ದೇವ್ ಕಾದಂತ ದೇವರು. ಈಗಲೂ ಕೂಡ ಅವರ ಒಂದು ಕಾಯುವಿಕೆ ಇದೆ, ಖಂಡಿತವಾಗಿದೆ. ಕುದುರೆ ಮೇಲೆ ಕುಳಿತಂತ ದೇವ ದೇವರು ಅವರ ಪೂಜೆಯನ್ನು ನಿಮಗೆ ತೋರಿಸಿದೆ. ಇದು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ದೇವರು ದೇವಾಲಯ.
ನೀವು ಎಷ್ಟು ವರ್ಷ ಆಯ್ತು ಭಟ್ರೆ ಇಲ್ಲಿ ಪೂಜೆ ಮಾಡಿ? ತುಂಬ ವರ್ಷ ಆಯ್ತು ಅಲ್ಲ?
ಒಂದು ಆರು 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 ವರ್ಷ ಆಯ್ತು.
ನೀವು ಈ ಪೂಜೆ ಮೊದಲು ಯಾರು ಮಾಡ್ತಿದ್ರಿ ಇಲ್ಲಿ ಪೂಜೆ?
ಹೌದು, ಮುಂಚೆ ದೇವಸ್ಥಾನ ಸಂಬಂಧಪಟ್ಟವರೇ ಮಾಡೋದು.
ಮಾಡು ಹ್ಞೂ ಇಲ್ಲ, ಈಗ ನೈವೇದ್ಯ ಎಲ್ಲ ಮಾಡಿ.
ನೈವೇದ್ಯ ವಸ್ತ್ರ ಇರಲಿಲ್ಲ ಅವಾಗೆಲ್ಲ. ಈಗ ನೈವೇದ್ಯ
ಹಾಂ, ರೇವಂತ ದೇವಸ್ಥಾನ ಬಾರ್ಕೂರು
ಅದು ಜೀರ್ಣೋದ್ಧಾರದ ತಾರೀಖಲ್ಲಿ ಇತ್ಕೊಂಡು ಎಲ್ಲ ಹಾಕಿ ಎರಡು ಸಾವಿರದ ಎರಡರಲ್ಲಿ ಜೀರ್ಣೋದ್ಧಾರ ಆದ್ದು.
ಜೀರ್ಣೋದ್ಧಾರ ಇಲ್ಲಿ ಇಲ್ಲಿ ಅಲ್ಲ. ಓ, ಎರಡು ಸಾವಿರದ ಎರಡರಲ್ಲಿ ಜೀರ್ಣೋದ್ಧಾರ ಆಗಿದೆ ನೋಡಿ. ಶ್ರೀಮತಿ ಮತ್ತು ಶ್ರೀ ಅಣ್ಣಯ್ಯ ಬಿ ಶೇರಿಗಾರ ಅಜ್ಜಿಮನೆ ಬಾರ್ಕೂರು ಇವರ ಸೇವೆ ಹದಿಮೂರು ಆರು ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡರಲ್ಲಿ ಹತ್ರ ಹತ್ರ ಇಪ್ಪತ್ತೆರಡು ವರ್ಷ ಆಯಿತು ಪುನರ್ ಪ್ರತಿಷ್ಠೆ.
ಪುನಃ ಪ್ರತಿಷ್ಠೆ.
ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ ನೋಡಿ. ಒಂದು ಸಣ್ಣ ಚಿಕ್ಕದಾದ ದೇವಸ್ಥಾನ ಆದರೂ ಕೂಡ ಚಂದ ಮಾಡಿ ಮಾಡಿದ್ದಾರೆ. ಇಪ್ಪತ್ತೆರಡು ವರ್ಷಗಳಾಯಿತು ಜೀರ್ಣೋದ್ಧಾರ ಆಗಿ ನೋಡಿ. ಚಂದ ಇತ್ತು ದೇವಸ್ಥಾನ. ಎಷ್ಟು ದೇವಸ್ಥಾನ ಬಾರ್ಕೂರು ಚಂದ ಇತ್ತು ದೇವಸ್ಥಾನ. ಆತ್ಮೀಯ ವೀಕ್ಷಕರೇ, ನಾನಿಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ವಿಡಿಯೋ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಸಮೀಪ ಇರತಕ್ಕಂಥ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ದೇವಾಲಯ ರೇವಂತ ದೇವರ ದೇವಾಲಯ. ಆ ದೇವಾಲಯದ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಊರನ್ನು ಕಾಯುವಂಥ ದೇವರು ರೇವಂತ ದೇವರು ಅಂತ ಹೇಳ್ತಾರೆ ಹಿಂದಿನವರು. ಅಂತಹ ಒಂದು ಕಾರಣಿಕದ ದೇವರ ಒಂದು ಪೂಜೆಯ ಸಂದರ್ಭದ ಒಂದು ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ನಿಮಗೆಲ್ಲರಿಗೂ ಬಹಳ ಖುಷಿಯಾಯಿತು, ಸಂತಸವಾಯಿತು. ಅದೇ ರೀತಿ ಒಂದು ಅವರ ಅನುಗ್ರಹ ನಿಮಗೆ ಸಿಗಲಿ, ಎಲ್ಲ ದೇವರ ಅನುಗ್ರಹ ನಿಮಗೆ ಸಿಗಬೇಕನ್ನೋ ನಿಟ್ಟಿನಲ್ಲಿ ನಾವು ವಿಡಿಯೋನ ಮಾಡಿ ಪ್ರಸ್ತುತಪಡಿಸ್ತಿದ್ದೇವೆ. ಹಾಗೆ ನಿಮಗೆಲ್ಲರಿಗೂ ಖುಷಿ ಆಯಿತು ಅಂತ ತಿಳ್ಕೊಳ್ತೇನೆ. ಬಹಳಷ್ಟು ದೇವಸ್ಥಾನ ಇದೆ ಬಾರ್ಕೂರಲ್ಲಿ, ಒಂದೊಂದಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೇವೆ. ಈ ವಿಡಿಯೋ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸ್ತೇನೆ. ಮುಂದಿನ ಒಂದು ಸುಂದರ ವಿಡಿಯೋ ಒಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.